ಹುಲಸೂರಿನ ಅಲ್ಲಮಪ್ರಭು ಶೂನ್ಯ ಮಂಟಪದಲ್ಲಿ ಶಿವಾನಂದ ಸ್ವಾಮೀಜಿಯವರ ಜನ್ಮದಿನ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಅನುಭವ ಮಂಟಪ ಶರಣ ಸಂಸ್ಕೃತಿ ಉತ್ಸವ ಮತ್ತು ವಚನ ರಥೋತ್ಸವದ ಸಮಾರೋಪ ಸಮಾರಂಭದ ಕಾರ್ಯಕ್ರಮದಲ್ಲಿ ಶಿವಾನಂದ ಮಹಾಸ್ವಾಮಿಗಳು, ಶಾಂತವೀರ ಮಹಾಸ್ವಾಮಿ ಗುರುಮಿಟ್ಕಲ್, ಅಥಣಿ ತಾಲೂಕಿನ ಅಲ್ಲಮಪ್ರಭು ಮಠದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಸೇರಿದಂತೆ ಇನ್ನಿತರರು ಜಗನ್ಮಾತೆ ಅಕ್ಕ ಮಹಾದೇವಿ ಕನ್ನಡ ಚಲನಚಿತ್ರದ ಪೋಸ್ಟರ್ ಬಿಡುಗಡೆ ಮಾಡಿದರು. ಈ ಕುರಿತಾಗಿ ಶಿವಾನಂದ ಮಹಾಸ್ವಾಮಿಗಳು ಮಾತನಾಡಿ, ಜಗತ್ತಿನ ಇತಿಹಾಸದಲ್ಲಿಯೇ ದಕ್ಷಿಣ ಭಾರತದಲ್ಲಿ 12ನೇ ಶತಮಾನದಲ್ಲಿ ವೀರ ವೈರಾಗಿನಿ ಅಕ್ಕ ಮಹಾದೇವಿಯವರು ದೇವರೇ ನನ್ನ ಗಂಡ ಎಂದು ಬಹಳ ಧೈರ್ಯದಿಂದ ಹೇಳಿದ ಮಹಾನ್ ಶಕ್ತಿ ಅಕ್ಕ ಮಹಾದೇವಿಯವರಾಗಿದ್ದರು. ಪ್ರತಿಯೊಂದು ಗಿಡ, ಮರ, ಹಳ್ಳ, ಕೊಳ್ಳಗಳಿಗೆ, ಪಕ್ಷಿಗಳಿಗೆ ನನ್ನ ಗಂಡ ಮಲ್ಲಿಕಾರ್ಜುನನಿಗೆ ನೋಡಿರಾ ಅಂತ ಕೇಳ್ತಾರೆ. ಅಕ್ಕ ಮಹಾದೇವಿ ಅದ್ಭುತ ಚರಿತ್ರೆಯನ್ನ ನಿರ್ದೇಶಕ ನಿರ್ಮಾಪಕರಾದ ವಿಷ್ಣುಕಾಂತ್ ಬಿಜೆ ಅವರು ಪರದೆಯ ಮೇಲೆ ಇಡೀ ಸಮಾಜಕ್ಕೆ ಸಾರಲು ಹೊರಟಿದ್ದಾರೆ. ಹೆಚ್ಚಾನು ಹೆಚ್ಚು ನಮ್ಮ ಜಿಲ್ಲೆಯವರೇ ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಕಲ್ಯಾಣ ಕರ್ನಾಟಕ ಜನರಿಗೆ ಇದು ಅಭಿಮಾನದ ಹೆಮ್ಮೆ ಸಂಗತಿ ಕೂಡ ಆಗಿದೆ. ಹಾಗಾಗಿ ಎಲ್ಲರೂ ತಮ್ಮ ತನು ಮನ ಧನದಿಂದ ಈ ಚಿತ್ರಕ್ಕೆ ಪ್ರೋತ್ಸಾಹಿಸಿ ಎಂದರು. ಡಿಸೆಂಬರ್ 19ರಂದು ಈ ಚಿತ್ರ ರಾಜ್ಯದಾದ್ಯಂತ ಬಿಡುಗಡೆಗೊಳ್ತಾ ಇದೆ. ಎಲ್ಲರೂ ಈ ಚಿತ್ರ ನೋಡುವ ಮೂಲಕ ಯಶಸ್ವಿಗೊಳಿಸಿ ಎಂದು ಈ ಮೂಲಕ ವಿನಂತಿ ಮಾಡಿದರು. ಇದೇ ವೇಳೆ ಚಿತ್ರದ ನಿರ್ದೇಶಕ ನಿರ್ಮಾಪಕ ವಿಷ್ಣುಕಾಂತ್ ಬಿಜೆ ಅವರು ಮಾತನಾಡಿ, ಕಳೆದ ನಾಲ್ಕೈದು ದಶಕಗಳಿಂದ ನಾನು ಕನ್ನಡ ಚಿತ್ರರಂಗದಲ್ಲಿ ಸೇವೆ ಸಲ್ಲಿಸುತ್ತಿದ್ದೇನೆ. ಯಾವತ್ತೂ ಕೂಡ ಲಾಭ ನಷ್ಟದ ಬಗ್ಗೆ ವಿಚಾರ ಮಾಡಿಲ್ಲ. ಜನರಿಗೆ ಭಕ್ತಿ ಪ್ರಧಾನ ಚಿತ್ರ ನೀಡುವುದು ನನ್ನ ಮೂಲ ಧ್ಯೇಯವಾಗಿದೆ. ಈ ನಿಟ್ಟಿನಲ್ಲಿ ಬೆಳ್ಳಿ ಪರದೆ ಮೇಲೆ ಬರುತ್ತಿರುವ ಜಗನ್ಮಾತೆ ಅಕ್ಕ ಮಹಾದೇವಿ ಚಿತ್ರವನ್ನು ಎಲ್ಲರೂ ವೀಕ್ಷಿಸಿ ನಮಗೆ ಶಕ್ತಿ ತುಂಬಬೇಕು ಎಂದು ಈ ಮೂಲಕ ಮನವಿ ಮಾಡಿದರು. ಇದೇ ವೇಳೆ ನಟಿ ಸುಲಕ್ಷಾ ಖೈರಾ ಅವರು ಮಾತನಾಡಿ, ಅಕ್ಕ ಮಹಾದೇವಿ ಮಹಿಳಾ ಕುಲಕ್ಕೆ ಕಳಶಪ್ರಾಯರಾಗಿದ್ದಾರೆ. ಅಂತಹ ಮಹಾತ್ಮರ ಜೀವನ ಸಾಧನೆ ಕುರಿತು ತೆರೆ ಕಾಣುತ್ತಿರುವ ಜಗನ್ಮಾತೆ ಅಕ್ಕ ಮಹಾದೇವಿ ಚಿತ್ರದಲ್ಲಿ ನಾನು ಅಕ್ಕ ಮಹಾದೇವಿ ಪಾತ್ರದಲ್ಲಿ ನಟಿಸಿದ್ದು, ನಿಮ್ಮೆಲ್ಲ ಗುರು ಹಿರಿಯರ ಆಶೀರ್ವಾದ ನನಗೆ ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಆಶೀರ್ವದಿಸಿ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಇದೇ ವೇಳೆ ಶಾಂತವೀರ ಮಹಾಸ್ವಾಮಿ ಗುರುಮಿಟ್ಕಲ್, ಅಥಣಿ ತಾಲೂಕಿನ ಅಲ್ಲಮಪ್ರಭು ಮಠದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಅವರು ಮಾತನಾಡಿದರು. ಈ ವೇಳೆ ವೇದಿಕೆ ಮೇಲೆ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರು ಸುರೇಶ್ ಚನ್ಶೆಟ್ಟಿ, ಬಸವ ಕೇಂದ್ರದ ಮಿಠಾರೆ, ಶಿವಶಂಕರ್ ಟೋಕ್ರೆ, ಕಲಾ ನಿರ್ದೇಶಕಿ ಶ್ರೀಗೌರಿ ಸೇರಿದಂತೆ ಇನ್ನಿತರರು ಇದ್ದರು.
ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ. ನಮ್ಮ ದೇಶದಲ್ಲಿ ಉತ್ತರ ಭಾರತವನ್ನು ನೋಡಿದ್ದೇವೆ, ದಕ್ಷಿಣ ಭಾರತವನ್ನು ನೋಡಿದ್ದೇವೆ. ಆದರೆ ದಕ್ಷಿಣ ಭಾರತದಲ್ಲಿ 12ನೇ ಶತಮಾನದಲ್ಲಿ ವೀರ ವಿರಾಗಿಣಿ ಅಕ್ಕಮಹಾದೇವಿಯ ಒಂದು ಅದ್ಭುತ ಜೀವನ ಚರಿತ್ರೆಯನ್ನು ನೀವೆಲ್ಲರೂ ಕೇಳಿರಿ. ಉತ್ತರ ಭಾರತದಲ್ಲಿ ಅತ್ಯಂತ ಕೃಷ್ಣನೇ ನನ್ನ ಗಂಡ ಅಂಥೇಳಿ ಮೀರಾಬಾಯಿಯ ಅದ್ಭುತ ಚರಿತ್ರೆಯನ್ನು ನೀವು ಕೇಳಿರಿ. ಜಗತ್ತಿನ ಇತಿಹಾಸದಲ್ಲಿ ದೇವರೇ ನನ್ನ ಗಂಡ ಅಂತ ಹೇಳಿರ್ತಕ್ಕಂಥ ಮಹಾನ್ ಶಕ್ತಿಗಳು ಯಾರಾದರೂ ಇದ್ದರೆ ನಮ್ಮ ಕರ್ನಾಟಕದಲ್ಲಿ ವೈರಾಗ್ಯನಿಧಿ ಅಕ್ಕಮಹಾದೇವಿ, ಆಮೇಲೆ ಉತ್ತರ ಭಾರತದಲ್ಲಿ ಮೀರಾಬಾಯಿ. ಮೀರಾಬಾಯಿಕ್ಕಿಂತನೂ ಒಂದು ಹೆಜ್ಜೆ ಮುಂದೆ ಹೋಗಿ 12ನೇ ಶತಮಾನದಲ್ಲಿ ವೀರ ವಿರಾಗಿಣಿ ಅಕ್ಕಮಹಾದೇವಿ ಪ್ರತಿಯೊಂದು ಗಿಡ ಮರ ಕೊಳ್ಳ ಹಳ್ಳಗಳಿಗೆ ಮಾತನಾಡಿಸ್ತಾಳೆ. ನನ್ನ ಗಂಡ ಚನ್ನಮಲ್ಲಿಕಾರ್ಜುನ ನೋಡಿರಾ ಅಂತ ಕೇಳ್ತಾಳೆ. ಅಂಥ ಅದ್ಭುತವಾದಂಥ ಚರಿತ್ರೆಯನ್ನು ನಮ್ಮ ಕರ್ನಾಟಕದ ಅಚ್ಚುಮೆಚ್ಚಿನ ನಿರ್ದೇಶಕರು, ಚಲನಚಿತ್ರದ ನಟರಾಗಿರ್ತಕ್ಕಂಥ ನಮ್ಮ ವಿಷ್ಣುಕಾಂತ್ ಅವರು ರಚನೆ ಮಾಡಿರ್ತಕ್ಕಂಥ ನಾವೆಲ್ಲ ಸಿನಿಮಾಗಳನ್ನು ನೋಡಿದ್ದೇವೆ. ಆದರೂ ವಿಶೇಷವಾಗಿ ಈ ವರ್ಷ ಪರದೆ ಮೇಲೆ ಬರ್ತಕ್ಕಂಥ ಅದ್ಭುತ ಚಿತ್ರ ಯಾವುದಂದರೆ ಜಗನ್ಮಾತೆ ಅಕ್ಕಮಹಾದೇವಿ. ಆ ಅಕ್ಕಮಹಾದೇವಿ ಸಿನಿಮಾ ನೋಡುವುದರಿಂದ ನಮಗೆ ಆಗತಕ್ಕಂಥ ಲಾಭಗಳೇನೆಂದರೆ, ನಮ್ಮ ಜೀವನದಲ್ಲಿ ನಾವೇ ಸ್ವತಃ ಏನಾಗ್ತೀವಿ ಅಂದರೆ ಆ ಅಕ್ಕಮಹಾದೇವಿ ಆಗ್ತಕ್ಕಂಥ ಅದ್ಭುತ ಸನ್ನಿವೇಶಗಳು ಇದರಲ್ಲಿ ಮೂಡಿ ಬಂದಿರ್ತವೆ. ಅದಕ್ಕಾಗಿ ಅದರಲ್ಲಿ ನಾವೆಲ್ಲರೂ ಹೆಮ್ಮೆ ಪಡಬೇಕು. ನಾವು ಉತ್ತರ ಕರ್ನಾಟಕದ, ಕಲ್ಯಾಣ ಕರ್ನಾಟಕದ ಪ್ರತಿಯೊಬ್ಬ ಏನು ಅಭಿಮಾನಿಗಳು ನಾವು ಏನು ಹೆಮ್ಮೆ ಪಡಬೇಕಂದ್ರೆ, ನಮ್ಮ ಕಲ್ಯಾಣ ಕರ್ನಾಟಕದ ಎಲ್ಲ ಕಲಾವಿದರು ಈ ಚಿತ್ರದಲ್ಲಿ ನಟಿಸ್ತಿದ್ದಾರೆ. ಅದಕ್ಕಾಗಿ ನಮ್ಮ ತನು ಮನ ಧನದಿಂದ ಏನು ಮಾಡಬೇಕಂದ್ರೆ ಆ ಚಿತ್ರವನ್ನು ನೋಡಿ ನಾವು ಆನಂದ ಪಡಬೇಕು. ಆ ಚಿತ್ರ ಇದೇ ತಿಂಗಳು ಡಿಸೆಂಬರ್ 19ನೇ ತಾರೀಕು ಅಂತ ಕೇಳಿದಾಗ ಅದು ಬಿಡುಗಡೆ ಆಗ್ತದೆ, ಲಾಂಚ್ ಆಗ್ತದೆ. ಅದಕ್ಕಾಗಿ ನಾವು ನೋಡೋಣ, ನೀವೆಲ್ಲರೂ ನೋಡ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ನಾ ಕೇಳ್ಕೊಳ್ತಿದ್ದೇನೆ. ಅದರಲ್ಲಿ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ವಿಷ್ಣುಕಾಂತ್ ಆಗಲಿ, ಆಮೇಲೆ ಅಕ್ಕಮಹಾದೇವಿ ಪಾತ್ರ ವಹಿಸಿರ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ಸುಲಕ್ಷ ಅವರಾಗಲಿ ಭಾಳ ಅದ್ಭುತ ನಟನೆಯನ್ನು ಮಾಡ್ಯಾರ. ಆ ನಟನೆ ನೋಡಿದರೆ ನಿಮಗೆ ಆಶ್ಚರ್ಯ ಆಗ್ತದೆ. ಯಾಕಂದರೆ ನಾವೆಲ್ಲ ಫಿಲ್ಮ್ಗಳನ್ನು ನೋಡ್ತೀವಿ. ಫಿಲ್ಮ್ಗಳನ್ನು ನೋಡಿದಾಗ ಏನಿಸ್ತಂದರೆ ನೀವು ಎಲ್ಲರೂ ಭಾವುಕರಾಗ್ತೀರಿ. ಆದರೆ ಈ ಜಗನ್ಮಾತೆ ಅಕ್ಕಮಹಾದೇವಿ ಫಿಲ್ಮ್ ನೋಡಿದ ಕೂಡಲೇ ನೀವು ಭಾವುಕರಷ್ಟೇ ಆಗಂಗಿಲ್ಲ, ಭಾವುಕರಾಗಿ ನಿಮ್ಮೊಳಗೆ ಭಕ್ತಿಯ ಏನು ಅನಾವರಣ ಆಗ್ತದೆ. ಅದಕ್ಕಾಗಿ ನಾವು ಏನು ಮಾಡಬೇಕಂದ್ರೆ ಜಗನ್ಮಾತೆ ಅಕ್ಕಮಹಾದೇವಿಯ ಚಿತ್ರವನ್ನು ನೋಡಲೇಬೇಕು. ಎಲ್ಲರೂ ನೋಡಿ ಆನಂದ ಪಡಬೇಕಂಥೇಳಿ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ನಮ್ಮ ನಾಡಿನ ಜನತೆಗೆ ನಾನು ವಿನಂತಿಯನ್ನು ಮಾಡಿಕೊಳ್ಳುತ್ತೇನೆ.
ಭರತ್ ಸಿನಿ ಕ್ರಿಯೇಷನ್ಸ್ ಜಗನ್ಮಾತೆ ಅಕ್ಕಮಹಾದೇವಿ ಅನ್ನುವಂತಹ ಸಿನಿಮಾವನ್ನು ವಿಷ್ಣುಕಾಂತ್ ಬಿಜೆ ಇವರು ರಚನೆ ಮಾಡಿ, ನಿರ್ದೇಶನ ಮಾಡಿ ಮತ್ತು ನಿರ್ಮಾಪಕರು ಹೌದು. ಇವರ ಸಾರಥ್ಯದಲ್ಲಿ ಜಗನ್ಮಾತೆ ಅಕ್ಕಮಹಾದೇವಿ ಅನ್ನುವಂತಹ ಒಂದು ಸಿನಿಮಾ ಇದೇ ಮುಂದೆ ಬರ್ತಕ್ಕಂಥ ಡಿಸೆಂಬರ್ 19ನೇ ತಾರೀಕಿನ ದಿವಸ ಬಿಡುಗಡೆಗೊಳ್ತಿರ್ತಕ್ಕಂಥದ್ದು ತುಂಬ ವಿಶೇಷ ಎನ್ನುವಂಥದ್ದು. ನಾವು ಸಮಾಜದಲ್ಲಿ ಅನೇಕ ಸಿನಿಮಾಗಳನ್ನು ನೋಡ್ತಾ ಇರ್ತೀವಿ. ಆದರೆ ಆ ಎಲ್ಲ ಸಿನಿಮಾಕ್ಕಿಂತನೂ ಜಗನ್ಮಾತೆ ಅಕ್ಕಮಹಾದೇವಿ ಅನ್ನುವಂಥ ಸಿನಿಮಾ ತುಂಬ ವಿಶೇಷ ಎನ್ನುವಂಥದ್ದು. ಬಸವಾದಿ ಶರಣರ ಒಂದು ಕಾಲಘಟ್ಟದಲ್ಲಿ ಶಿವಮೊಗ್ಗ ಜಿಲ್ಲೆಯ ಉಡುತಡಿಯಿಂದ ಮಹಾದೇವಿ ಅಕ್ಕನವರು ಕಲ್ಯಾಣಕ್ಕೆ ಬಂದು ಶ್ರೀಶೈಲಕ್ಕೆ ಹೋಗಿ ಕದಳಿ ವನದಲ್ಲಿ ಲಿಂಗೈಕ್ಯರ ಆಗ್ತಾರನ್ನುವಂಥ ಇತಿಹಾಸವನ್ನು ನಾವೆಲ್ಲರೂ ಸಹಿತ ವಚನಗಳ ಮೂಲಕವಾಗಿ ಕೇಳಿದ್ವಿ. ಅಂತಹ ಜಗನ್ಮಾತೆ ಅಕ್ಕಮಹಾದೇವಿ ಪಾತ್ರವನ್ನು ಬೀದರ್ ಜಿಲ್ಲೆಯ ಬೀದರ್ ನಗರದ ಸುಲಕ್ಷ ಅನ್ನುವಂತಹ ಒಬ್ಬ ಚಿಕ್ಕ ಬಾಲಕಿ ಜಗನ್ಮಾತೆ ಅಕ್ಕಮಹಾದೇವಿ ಪಾತ್ರವನ್ನು ಮಾಡಿದ್ದು ನಮಗೆ ತುಂಬ ಸಂತೋಷ ತಂದಿದೆ. ಮಕ್ಕಳಿಗೆ ಸಿನಿಮಾವನ್ನು ಮಾಡುವಂಥ ವಿಚಾರ ಬಂದಾಗ ಶಿವಶರಣರ, ಮಹಾತ್ಮರ, ದಾರ್ಶನಿಕರ ಸಿನಿಮಾವನ್ನು ಮಾಡಿದಾಗ ಮಕ್ಕಳು ಸಹಿತ ಒಂದಿಷ್ಟು ಪರಿವರ್ತನೆ ಆಗಲಿಕ್ಕೆ ಸಾಧ್ಯವಾಗುತ್ತೆ. ನಾನು ಬಸವಣ್ಣನವರ ಥರ ಆಗಬೇಕು, ನಾನು ಶರಣರ ಥರ ಆಗಬೇಕು, ನಾನು ಸಹಿತ ಅಕ್ಕಮಹಾದೇವಿ ಥರ ಆಗಿ ಪರಿವರ್ತನೆ ಆಗಬೇಕನ್ನುವಂಥ ಒಂದು ವ್ಯಕ್ತಿಗತವಾಗಿ, ಅಭಿವ್ಯಕ್ತಿಗತವಾಗಿ ಅವರು ಒಂದು ಪರಿವರ್ತನೆ ಆಗುವುದರ ಮೂಲಕವಾಗಿ ಸಮಾಜಕ್ಕೂ ಸಹಿತ ಉತ್ತಮವಾದಂಥ ಒಂದು ಸಂದೇಶವನ್ನು ಸಾರುವಂತಹ ಜಗನ್ಮಾತೆ ಅಕ್ಕಮಹಾದೇವಿ ಸಿನಿಮಾ ಪ್ರಾರಂಭಗೊಳ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷ. ಈ ಒಂದು ಸಿನಿಮಾ ಜಗನ್ಮಾತೆ ಅಕ್ಕಮಹಾದೇವಿ ಸಿನಿಮಾ ತುಂಬ ಯಶಸ್ವಿಯಾಗಿ ಸಾಗಬೇಕು ಅಂತಂದರೆ ಪ್ರೇಕ್ಷಕರ ನಿಮ್ಮೆಲ್ಲರ ಸಹಕಾರ ಬೇಕು. ದಯವಿಟ್ಟು ನೀವು ಮೊಬೈಲ್ಗಳಲ್ಲಿ ನೋಡದೆ ಸಿನಿಮಾ ಥಿಯೇಟ್ರಿಗೆ ಹೋಗಿ ಸಿನಿಮಾ ಥಿಯೇಟ್ರ್ನಲ್ಲಿಯೇ ಜಗನ್ಮಾತೆ ಅಕ್ಕಮಹಾದೇವಿ ಸಿನಿಮಾವನ್ನು ನೋಡೋದ್ರ ಮೂಲಕವಾಗಿ ಆ ಎಲ್ಲ ಕಲಾವಿದರನ್ನು ನಾವು ಅವರಿಗೆ ಪ್ರೋತ್ಸಾಹವನ್ನು ನೀಡಬೇಕನ್ನುವಂಥ ಮಾತನ್ನು ಹೇಳಿ.
ಎನ್ನ ಹೆತ್ತ ತಾಯಿ ಮಹಾದೇವಿ ಅಕ್ಕನ ನಿಲುವ ನೋಡ ಪ್ರಭುವೇ, ಕೂಡಲ ಸಂಗಮ ದೇವರಲ್ಲಿ ಅನ್ನುವಂಥ ಮಾತನ್ನು ಸ್ವತಃ ವಿಶ್ವಗುರು ಬಸವೇಶ್ವರರೇ ತಮ್ಮ ತಾಯಿ, ಪೂರ್ವಾಶ್ರಮದ ತಾಯಿ ಮಾದಲಾಂಬಿಕೆ ತನ್ನ ತಾಯಿ ಅನ್ನದೇ ಸ್ವತಃ ಅಕ್ಕಮಹಾದೇವಿಯೇ ತನ್ನ ತಾಯಿ ಅಂತ ಹೇಳ್ಕೊಂಡಿರುವಂಥ ಒಂದು ಮಾತನ್ನು ನಾವು ವಚನದಲ್ಲಿ ನೋಡ್ತೀವಿ. ಅಂತ ಬಸವಣ್ಣನವರೇ ನನ್ನ ತಾಯಿ ಅಂತ ಹೇಳಿಕೊಂಡಿರುವಂಥ ವೀರ ವಿರಾಗಿಣಿ ಅಕ್ಕಮಹಾದೇವಿಯವರ ಒಂದು ಸಿನಿಮಾ ಬಹುಶಃ ನಮ್ಮ ಏನು ರಚನೆ ಮತ್ತು ನಿರ್ದೇಶನ ನಿರ್ಮಾಪಕರಾಗಿ ವಿಷ್ಣುಕಾಂತ್ BJ ಅವರು ಇದನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಇಂಥ ಒಂದು ಅದ್ಭುತವಾಗಿರುವಂಥ ಇದು ಕಮರ್ಷಿಯಲ್ ಓರಿಯೆಂಟೆಡ್ ಸಿನಿಮಾ ಅಲ್ಲ, this is a devotional oriented cinema ಇದೆ. ಈ ಒಂದು ಅಕ್ಕಮಹಾದೇವಿ ಪಾತ್ರದಲ್ಲಿ ಭಾಳ ಸಾತ್ವಿಕಳಾಗಿರ್ತಕ್ಕಂಥ, ಸಜ್ಜನಿಯಾಗಿರ್ತಕ್ಕಂಥ MSc in mathematics ಇಂಥ ಸೈನ್ಸ್ ವಿದ್ಯಾರ್ಥಿ, ಮಾಸ್ಟರ್ ಡಿಗ್ರಿ ಓದಿರ್ತಕ್ಕಂಥ ಒಬ್ಬ ಒಳ್ಳೆ ಆಧ್ಯಾತ್ಮಿಕದ ಒಂದು ಮನೆತನದಿಂದ ಬಂದಿರತಕ್ಕಂಥ ನಮ್ಮ ಕುಮಾರಿ ಸುಲಕ್ಷ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಪಾತ್ರವನ್ನು ನಿಭಾಯಿಸ್ತಾ ಇದ್ದಾರೆ. ನಿಜವಾಗಲೂ ನಮ್ಮ ಪ್ರಾರಂಭಿಕವಾಗಿ ಅಕ್ಕಮಹಾದೇವಿ ಅಂದರೆ ಬಾಲ ಅಕ್ಕಮಹಾದೇವಿಯಾಗಿ ನಮ್ಮ ಸುರೇಶ್ ಚನ್ಶೆಟ್ಟಿ ಬೀದರ್ನವರ ಮಕ್ಕಳು ಮೀನ್ಸ್ ದೀಕ್ಷಾ ಮತ್ತು ಸಮೃದ್ಧಿ ಕೂಡ ಬಾಲ ನಟಿಯರಾಗಿ ಇಲ್ಲಿ ಪಾತ್ರ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂದು ಅದ್ಭುತವಾಗಿರ್ತಕ್ಕಂಥ ಸಿನಿಮಾ. ಸುಮಾರು 100 ಥಿಯೇಟರ್ಗಳಲ್ಲಿ ಈ ಸಿನಿಮಾ ಬಿಡುಗಡೆ ಆಗುವಂಥ ಸಂದರ್ಭ ಇದೆ. ಅದರ ಜೊತೆ ಜೊತೆಗೆ ಔಟ್ ಆಫ್ ಏನು ಸ್ಟೇಟ್ ಇರ್ಬೋದು, ಅದರ ಜೊತೆಗೆ ಔಟ್ ಆಫ್ ಕಂಟ್ರಿಯಲ್ಲಿ ಕೂಡ ಈ ಸಿನಿಮಾವನ್ನು ಪ್ರೊಡ್ಯೂಸ್ ಮಾಡಬೇಕು, ಬಿಡುಗಡೆ ಈ ಸಿನಿಮಾವನ್ನು ಬಿಡುಗಡೆ ಮಾಡಬೇಕಂತ ಹೇಳಿ ಈಗಾಗಲೇ ಸಹ ಎಲ್ಲ ವ್ಯವಸ್ಥೆಗಳು ನಡೆದಿದ್ದಾವೆ. ಹೀಗಾಗಿ ಅಂಥ ಎಲ್ಲ ಥಿಯೇಟ್ರ್ಗಳಲ್ಲಿ, ನೂರಾರು ಥಿಯೇಟ್ರ್ಗಳಲ್ಲಿ ಈ ಸಿನಿಮಾ ಬಿಡುಗಡೆ ಆಗಲಿ. ಅದರ ಜೊತೆಗೆ ಔಟ್ ಆಫ್ ಏನು ಸ್ಟೇಟ್ನಲ್ಲಿ, ಔಟ್ ಆಫ್ ಕಂಟ್ರಿಯಲ್ಲಿ ಕೂಡ ಇದು ತುಂಬ ಉತ್ತಮವಾದಂಥ ಪ್ರದರ್ಶನ ಕಾಣಲಿ ಅನ್ನುವಂಥ ಒಂದು ಸಂದರ್ಭವನ್ನು ಈ ಒಂದು ಶುಭಾಶಯಗಳನ್ನು ಹೇಳ್ತಾ ಇಡೀ ತಂಡಕ್ಕೆ ಇಲ್ಲಿ ಎಲ್ಲ ನಮ್ಮ ಶರಣ ಬಂಧುಗಳು, ಎಲ್ಲ ಬಸವಾದಿ ಶರಣರ ಭಕ್ತರು ಈ ಸಿನಿಮಾವನ್ನು ಕಂಪಲ್ಸರಿಯಾಗಿ ನೋಡಬೇಕು ಅನ್ನುವಂಥ ವಿಚಾರ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇದು ಒಂದು ಆಧ್ಯಾತ್ಮಿಕವಾಗಿರುವಂಥ ಅಕ್ಕಮಹಾದೇವಿಯ ವೀರ ವಿರಾಗಿಣಿ ಆಗಿ ಹೇಗೆ ಆಕೆ ಎತ್ತರ ಮಟ್ಟಕ್ಕೆ ಹೋಗಿ ಆ ಚನ್ನಮಲ್ಲಿಕಾರ್ಜುನನ್ನು ಕೂಡಿಕೊಂಡ್ಲು ಅನ್ನುವಂಥ ಅದ್ಭುತವಾಗಿರುವಂಥ ವಿಚಾರವು ಈ ಸಿನಿಮಾದಲ್ಲಿ ನಮಗೆ ನೋಡೋಕೆ ಸಿಗುತ್ತೆ. 1000 ಪುಸ್ತಕ ಓದ್ಬೋದು, ಆದರೆ ಒಂದು ಸಿನಿಮಾ ನೋಡಿದರೆ ನಿಮಗೆಲ್ಲ ಅಕ್ಕಮಹಾದೇವಿ ಜೀವನವನ್ನು ಇಲ್ಲಿ ನಮಗೆ ಪ್ರತಿಬಿಂಬಿತವಾಗಿರ್ತಕ್ಕಂಥ ಈ ಸಿನಿಮಾ ಜಗನ್ಮಾತೆ ಅಕ್ಕಮಹಾದೇವಿ ಅನ್ನುವಂಥ ಸಿನಿಮಾವನ್ನು ತಾವೆಲ್ಲರೂ ನೋಡಬೇಕಂತ ತಿಳ್ಕೊಂಡು ಈ ಮೂಲಕವಾಗಿ ಎಲ್ಲ ಗುರು ವಿರಕ್ತ ಪರಂಪರೆಯ ಎಲ್ಲ ಸ್ವಾಮೀಜಿಗಳವರ ಹಾರೈಕೆ ಕೂಡ ಆಗಿದೆ. ತಾವೆಲ್ಲರೂ ನೋಡಬೇಕನ್ನುವಂಥ ಮಾತನ್ನು ಹೇಳ್ತಾ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ನನ್ನ ಹೆಸರು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳಂಥೇಳಿ, ಅಲ್ಲಮ ಪ್ರಭು ಮಠ, ಅಥಣಿ ತಾಲೂಕು ಜನವಾಡ್ ಗ್ರಾಮದಲ್ಲಿ ನಾ ಇರ್ತೇನೆ. ಶರಣ ಶರಣಾರ್ಥಿ.
ಅವ್ರ ಕೊಡುಗೆ ಸಾಕಷ್ಟಿದೆ. ಅವ್ರ ಮಕ್ಕಳು ಕೂಡ ಪಾತ್ರ ಮಾಡಿದ್ದಾರೆ. ಮೊದಲನೇ ಮಹಾದೇವಿ, ಎರಡನೇ ಮಹಾದೇವಿ, ಏನಲ್ಲಿ ನಮ್ಮಲ್ಲಿ ಬಾಲ್ಯದ ಮಹಾದೇವಿ ಬರ್ತಾರೋ ಆ ಮಹಾದೇವಿ ಪಾತ್ರ ಸುರೇಶ್ ಚನ್ನಶೆಟ್ಟಿ ಅವ್ರ ಮಕ್ಕಳೇ ಮಾಡಿದ್ದಾರೆ. ಆಮೇಲೆ ಈಗೇನು ಡಿಸ್ಟ್ರಿಬ್ಯೂಷನ್ ಹಂಚಿಕೆ ಏನು ಮಾಡ್ತಾರೋ ಕಲ್ಯಾಣ ಕನ್ನಡದ ಹಂಚಿಕೆ ಕೂಡ ಅವರೇ ಮಾಡ್ತಾ ಇದ್ದಾರೆ.
ಅವರು ತುಂಬಾನೇ ಈ ಚಲನಚಿತ್ರಕ್ಕೆ ಒಂದು ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರ ಜೊತೆಗೆ ತಾವೆಲ್ಲರೂ ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ನಮ್ಮ ಬಸವಪರ ಸಂಘಟನೆಗಳಿರ್ಬೋದು, ಅಥವಾ ಮತ್ತೊಂದು ಇನ್ನೊಂದು ಪದ್ಧತಿ ಎಲ್ಲನೇ ಇರುತ್ತೆ. ದಯವಿಟ್ಟು ನಾನು ಎಲ್ಲರಿಗೂ ಒಂದು ಕ್ಷಮೆ ಕೇಳ್ತೀನಿ. ನಾವು ಬಸವಪರ ಸಂಘಟನೆ ಹೀಗೆ ಇರಬೇಕು, ವೀರಶೈವರು ಹೀಗೆ ಇರಬೇಕು, ವೀರಕ್ತರು ಹೀಗೆ ಇರಬೇಕು, ಅವೆಲ್ಲವೂ ಮರೆತುಬಿಟ್ಟು ಸಿನಿಮಾ ನೋಡ್ಬೇಕಂತ ನಾನು ವೀಕ್ಷಿಸ್ಬೇಕಂತ ಎಲ್ಲರಿಗೂ ಒಂದು ರಿಕ್ವೆಸ್ಟ್ ನಂದು. ಯಾಕಂದರೆ ಅಕ್ಕ ಮಹಾದೇವಿ ಎಲ್ಲ ಪೂಜೆನೂ ಮಾಡಿದ್ದಾರೆ. ಸರ್ವಶ್ರೇಷ್ಠ ಎಲ್ಲಕ್ಕಿಂತ ಚೆನ್ನಮಲ್ಲಿಕಾರ್ಜುನ ಶಿವನೇ. ಪಾರ್ವತಿನೇ ಧರೆಗಿಳಿದು ಬರ್ತಾರೆ ಅಕ್ಕ ಮಹಾದೇವಿ ಅನ್ನೋದು ಕೂಡ ನಾವು ತೋರಿಸಿದ್ದೇವೆ. ಆದರೆ ಅದನ್ನು ಬೇರೆ ಅರ್ಥೈಸ್ಕೊಳ್ಳೋದು ದಯವಿಟ್ಟು ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ. ಅದು ಸತ್ಯವಾಗಿದ್ದಿದೆ, ಎಲ್ಲ ವಚನಗಳಲ್ಲಿ ಕೂಡ ಇದೆ. ಕೆಲವೊಬ್ಬರು ಮಾತಾಡ್ತಿದ್ದಾರೆ ಅಂತ ನನಗೆ ಕೇಳ್ಪಟ್ಟೆ. ಅವೆಲ್ಲವೂ ಮರ್ತುಬಿಟ್ಟು ನಮ್ಮ ವಚನಗಳ ಮೂಲಕ ಪಕ್ಕ ಏನು ವಚನಗಳಲ್ಲಿ ಏನಿದೆಯೋ ಆ ವಚನಗಳ ಆಧಾರವನ್ನು ಇಟ್ಕೊಂಡೆ ನಾನು ಹೋಗಿದ್ದೀನಿ ವಿನ ಯಾರದೇ ಪುಸ್ತಕಗಳು ಯಾರನ್ನೂ ತಿಳ್ಕೊಂಡಿದ್ದೀನಿ, ಕೇಳಿಸ್ಕೊಂಡಿದ್ದೀನಿ. ಆದರೆ ಎಲ್ಲ ವಚನಗಳ ಆಧಾರ ಮೇಲೆ ಇಟ್ಕೊಂಡಿದ್ದೀನಿ. ಇದೆಲ್ಲ ನಾನು ಹೇಳಬಾರ್ದು. ಇದು ಯಾಕೆ ಹೇಳ್ತೀನಿ ಅಂದರೆ, ಹುಣಸೂರು ಒಂಥರ ನಮಗೆ ಧಾರ್ಮಿಕ ಜ್ಞಾನ ಕೊಟ್ಟಂಥ ಒಂದು ಕೇಂದ್ರ. ಇಲ್ಲೆಲ್ಲ ಪೂಜಾರಿಗಳು ಅಂಥವರೇ ಬರ್ತಾರೆ, ಅವ್ರಿಗೆಲ್ಲರೂ ಎಲ್ಲ ಗೊತ್ತಿರುತ್ತೆ. ಸರಿ ಯಾವುದು, ತಪ್ಪು ಯಾವುದು, ನಾಟ್ ಹಾಕೋದು ಯಾವುದು, ನಾಟ್ ಬಿಚ್ಚೋದು ಯಾವುದು ಎಲ್ಲನೇ ಗೊತ್ತಿರ್ತದೆ. ಹಾಗಾಗಿ ಅದೊಂದು ಕೇಳ್ಕೊಳ್ತಿದ್ದೀನಿ. ಕೆಲವೊಂದು ಇರ್ತವೆ, ಆ ಸಂಪ್ರದಾಯ ಕೂಡ ನಾವು ಮಾಡಲೇಬೇಕಾಗುತ್ತೆ. ಹಾಗಾಗಿ ಮಹಾದೇವಿ ಕದಳಿಗೆ ಹೇಗೆ ಹೋದ್ಲು, ಕದಳಿಗೆ ಹೋದ ಮೇಲೆ ಏನಾದ್ರು ಅನ್ನೋದು ಕೂಡ ಈ ಚಲನಚಿತ್ರದ ಮುಂದಿನ ಕತೆ ಎಲ್ಲೂ ಸಿನಿಮಾದಲ್ಲಿ ಸಿಗಲ್ಲ, ಯಾವುದೇ ಕತೆ ನನಗೆ ಸಿಗಲ್ಲ. ಕೆಲವೊಂದು ಹೇಳಿದ್ದು ಕೇಳಿದ್ದು ವಚನಗಳಲ್ಲಿ ಬೇರೆ ಬೇರೆ ವಚನಗಳು ತಿಳ್ಕೊಂಡ್ಬಿಟ್ಟು ಮಾಡಿದ್ದೇನೆ. ಹಾಗಾಗಿ ಈ ಚಲನಚಿತ್ರಕ್ಕೆ ಎಲ್ಲರೂ ಯಶಸ್ವಿ ಯಾಗುವಂತೆ ಪಾತ್ರ ಆಗ್ಬೇಕಂತ ಎಲ್ಲರೂ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ.
ಲಾಸ್ಟ್ ಟೈಮ್ ಬಂದಾಗಲೇ ನಾನು ಹೇಳಿದ್ದೆ, ಶರಣು ಶರಣಾರ್ಥಿ ಅಂದಾಗ ನನಗೂ ಶರಣು ಶರಣಾರ್ಥಿ ಅಂತ ಕೇಳಿಸ್ಬೇಕು, ನನಗೆ ಖುಷಿ ಆಗುತ್ತೆ, ನಮ್ಮ ಅಪ್ಪ ಅವ್ರಿಗೂ ಖುಷಿ ಆಗುತ್ತೆ ಅಲ್ವಾ ಗುರುಗಳೇ? ನೋಡಿ, ಶರಣು ಶರಣಾರ್ಥಿ. ಎಷ್ಟು ಖುಷಿ ಆಗ್ತಿದೆ ಅಂತಂದ್ರೆ ನಿಮ್ಮನ್ನೆಲ್ಲ ನೋಡಿ ಮತ್ತೆ ಮತ್ತೆ ಭೇಟಿ ಆಗ್ತಿದ್ದೀನಿ. ಅವಾಗ ಸಿನಿಮಾ ಇನ್ನೂ ನಡೀತಾ ಇತ್ತು, ಅವಾಗ ಬಂದು ಭೇಟಿ ಆಗಿದ್ವಿ ನಿಮ್ಮನ್ನೆಲ್ಲನೂ. ಇವಾಗೆ ಡಿಸೆಂಬರ್ 19ಗೆ ಎಲ್ಲ ಕಡೆನೂ ಅಕ್ಕ ಮಹಾದೇವಿ ಅವರ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ ರಿಲೀಸ್ ಆಗ್ಬೇಕಾದಾಗ ಎಲ್ಲರೂ ಹೇಳ್ತಾರೆ, ಜಾತಕ ಯಾರಾದ್ರೂ ಕೇಳಿದ್ದೀರಾ? ಯಾರು ಕೇಳಿಲ್ವಲ್ಲ? ಗೊತ್ತಿರುತ್ತೆ, ಯಾರು ಕೇಳಿದ್ದೀರಾ ಅವ್ರಿಗೆ ಗೊತ್ತಿರುತ್ತೆ. ಜಾತಕ ಕೇಳಬೇಕಾದಾಗ ಸ್ವಲ್ಪ ಜನಕ್ಕೆ ಏನು ಹೇಳ್ತಾರೆ, ನಿಮಗೆ ಗುರುಬಲ ಇಲ್ಲ ಅಂತ ಹೇಳ್ತಾರೆ. ಅದು ಗೊತ್ತಾ ಯಾರಿಗಾದ್ರೂ? ಗುರುಬಲ ಇಲ್ಲ, ಒಳ್ಳೇದಾಗಲ್ಲ ಅಂತ ಈ ಥರ ಎಲ್ಲ ಹೇಳ್ತಾರೆ. ಇವಾಗ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಪ್ರಮೋಷನ್ ಎಲ್ಲ ಕಡೆನೂ ಮಾಡ್ಬೇಕಂದ್ರೆ ಗುರುಗಳ ಆಶೀರ್ವಾದ ಬೇಕಾ ಬೇಡವಾ ಅಕ್ಕ ಮಹಾದೇವಿ ಮೇಲೆ? ಸೊ ದಯವಿಟ್ಟು ಪರಮ ಪೂಜ್ಯರು ಮೂರು ಜನ ಗುರುಗಳು ದಯವಿಟ್ಟು ಮುಂದೆ ಬಂದು ನನಗೆ ಆಶೀರ್ವಾದ ಮಾಡಬೇಕು.